SAMAGRA TIMES. Karatagi ನಗರದ 2ನೇ ವಾರ್ಡ್ ಎಸ್ಸಿ ಕಾಲೋನಿಯಲ್ಲಿ ಮಹಿಳೆಯರಿಗೆ ಶೌಚಾಲಯದ ವ್ಯವಸ್ಥೆ ಇಲ್ಲದೆ ಪರದಾಡುವಂತಹ ದುಸ್ಥಿತಿ ಎದುರಾಗಿದೆ. ಈಗಾಗಲೇ ಇರುವ ಹಳೆಯ ಶೌಚಾಲಯ ನೆಲಕ್ಕೆ ಕುಸಿಯುವ ಹಂತದಲ್ಲಿದೆ. ಇದು ಯಾವುದೇ ಸಮಯದಲ್ಲಾದರೂ ಕೆಳಗೆ ಬೀಳಬಹುದು. ಈ ಥರದ ದೊಡ್ಡ ಅನಾಹುತ ಉಂಟಾಗುವುದಕ್ಕಿಂತ ಮುಂಚೆಯೇ ಇದನ್ನು ನೆಲಸಮ ಮಾಡಿ ಈಗಾಗಲೇ ಕಟ್ಟಿಸಿರುವ ಮಹಿಳಾ ಶೌಚಾಲಯಕ್ಕೆ ಸರಿಯಾದ ವಿದ್ಯುತ್ ವ್ಯವಸ್ಥೆ ಹಾಗೂ ನೀರಿನ ವ್ಯವಸ್ಥೆಯನ್ನು ಮಾಡಿ ಶುಚಿಗೊಳಿಸಿ ವಾರ್ಡಿನ ಮಹಿಳೆಯರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಸಾಮಾಜಿಕ ಹೋರಾಟಗಾರ ಹಾಗೂ ದಲಿತ ಮುಖಂಡರಾದ ಜಮದಗ್ನಿ ಚೌಡ್ಕಿ ಕಾರಟಗಿ ಪುರಸಭೆ ಅಧಿಕಾರಿಗಳಿಗೆ ಮನವಿಯನ್ನು ಮಾಡಿಕೊಂಡರು. ಪುರಸಭೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಸುಮಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರುವ ಹಳೆಯ ಶೌಚಾಲಯ ಕಟ್ಟಡವನ್ನು ಇನ್ನೂ ಅದನ್ನು ನೆಲಸಮ ಮಾಡದೆ ನೂತನವಾಗಿ ಕಟ್ಟಿಸಿರುವ ಶೌಚಾಲಯಕ್ಕೆ ಯಾವುದೇ ರೀತಿಯ ಸೌಲಭ್ಯವನ್ನೂ ಕೊಡದೆ ವಾರ್ಡಿನ ಮಹಿಳೆಯರಿಗೆ ಪರದಾಡುವ ದುಸ್ಥಿತಿಯನ್ನು ಪುರಸಭೆಯ ಅಧಿಕಾರಿಗಳು ತಂದೊಡ್ಡಿದ್ದಾರೆ ಎಂದು ಜಮದಗ್ನ ಚೌಡ್ಕಿ ಆರೋಪಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮಹಿಳೆಯರು, ಈಗಾಗಲೇ ನೂತನವಾಗಿ ಕಟ್ಟಿಸಿರುವ ಶೌಚಾಲಯಕ್ಕೆ ಸರಿಯಾದ ವಿದ್ಯುತ್ ವ್ಯವಸ್ಥೆ ಹಾಗೂ ನೀರಿನ ವ್ಯವಸ್ಥೆಯನ್ನು ಕಲ್ಪಿಸಿ ಅನುಕೂಲ ಮಾಡಿಕೊಡುವಂತೆ ತಮ್ಮ ಅಳಲನ್ನು ತೋಡಿಕೊಂಡರು.
ಕಾರಟಗಿ 2ನೇ ವಾರ್ಡಲ್ಲಿ ಈ ಮಹಿಳಾ ಶೌಚಾಲಯ ಭಾಳ ತೊಂದರೆ ಇದೆ ರೀ. ಯಾರಿಗೂ ಲೇಡೀಸ್ ಹೋಗೋಕ್ಕಾಗ್ತಿಲ್ಲ. ಸಣ್ಣ ಮಕ್ಕಳು ಹೋಗ್ತಾರೆ, ಮತ್ತು ಅಜ್ಜಿಯವರು ಹೋಗ್ತಾ ಇರ್ತಾರೆ. ಅದರಲ್ಲೆಲ್ಲ ಸಿಮೆಂಟ್ ಎಲ್ಲ ಕಾರ್ಸತ್ತು ಅದೆಲ್ಲ ಬಿದ್ದೋಗಿದೆ ರೀ ಒಳಗಡೆ. ನಾವು ಬಾತ್ರೂಮ್ಗೆ ಹೋಗೋದು ಹೆಂಗೆ ಹೋಗ್ಬೇಕು? ಈಗ ಅಧಿಕಾರಿಗಳೆಲ್ಲ, ದೊಡ್ಡ ದೊಡ್ಡ ಅಧಿಕಾರಿಗಳೆಲ್ಲ ಇದ್ರಲ್ಲಿ ಹೋಗಂದ್ರೆ ಹೋಗ್ತಾರ? ಅವ್ರ ಮನೆಯಲ್ಲಿ ಇದೇ ಥರ ಐತಾ? ಈ ಥರ ಯೂಸ್ ಮಾಡ್ತಾರ ಅವರು? ನಾವೆಲ್ಲ ಹೆಂಗೆ ಹೋಗ್ಬೇಕು? ಮೊನ್ನೆ ಒಬ್ರು ಅಕ್ಕವ್ರು ಹೋದ್ರು, ಅವರೆಲ್ಲ ಪಾಪ ಬಿದ್ದು ಎಷ್ಟೊಂದು ಗಾಯ ಆಯಿತು. ಇವತ್ತೊಬ್ರು ಅಜ್ಜಿ ಹೋದ್ರು, ಅವರು ಬಿದ್ದು ಅವ್ರಿಗೆ ಎಷ್ಟೆಲ್ಲ ಗಾಯ ಆಯಿತು. ಇಂಥದ್ದೆಲ್ಲ ಹೆಂಗೆ ಯೂಸ್ ಮಾಡಬೇಕು? ಇದು ಒಳಗಡೆ ಎಲ್ಲ ಹೋಗೋಕ್ಕಾಗಲ್ಲ, ರಾತ್ರಿ ಎಲ್ಲ ಹೋಗೋಕ್ಕಾಗಂಗಿಲ್ಲ. ಇಷ್ಟೆಲ್ಲ ಕತ್ಲೆ ಇರುತ್ತೆ, ಗಿಡಗಳು ಇದಾವ. ಹಾವೇನು ಚೋಳೇನು ಅದ್ರಲ್ಲಿ ಯಾರಾದ್ರೂ ಕಳ್ಳರು ಯಾರಾದ್ರೂ ಬಂದು ಗಂಡಸ್ರು, ಅಲ್ಲ, ಯಾರಾದ್ರೂ ಗಂಡಸ್ರು ಅದ್ರಲ್ಲಿ ಕುತ್ಕೊಂಡ್ರೆ ನಮಗೆ ಏನು ಗೊತ್ತಾಗಂಗಿಲ್ಲ.
ಆಗ್ಬಿಟ್ಟತಿ ಜಗ್ಗಿ ಎಲ್ಲ ಪಾಕೆನ್ ತುಂಬಾ ಗಿಡ ಮುಚ್ಕೊಂಬಿಟ್ಟು ಅವನ್ನೆಲ್ಲ ಕಡಿಸಿ ಬಯಲು ಮಾಡಿ ಸ್ವಚ್ಛತೆ ಮಾಡಿಕೊಡ್ರಿ.
ಒಂದು ಲೈಟ್ ಇಲ್ಲ.
ಒಬ್ರು ಮಾತಾಡ್ರಿ.
ಅದು ರೆಡಿ ಮಾಡಿದ್ರೆ ಅದಕ್ಕೆ ನೀರಿಲ್ಲ. ಅದ್ರಲ್ಲಂತೂ ಎಲ್ಲ ಗಲೀಜು, ಅದ್ರಲ್ಲಿ ಹೋಗಕ್ಕೂ ಆಗಂಗಿಲ್ಲ. ಒಂದು ಬೋರ್ ಇಲ್ಲ, ಬೋರ್ ಇದ್ದಿದ್ದನ್ ಸತಿ ಮುಚ್ಚಾಕಿದ್ರು. ಹೆಂಗ್ ಬರ್ಬೇಕು, ಹೆಂಗ್ ಯೂಸ್ ಮಾಡ್ಬೇಕು ಇದನ್ನ? ಈ ಬಾತ್ರೂಮ್ ಎಲ್ಲಿ ಹೋಗ್ಬೇಕು, ಹೆಣ್ಮಕ್ಳು ಎಲ್ಲಿ ಹೋಗ್ಬೇಕು? ಮರ್ಯಾದೆನೇ ಇಲ್ಲ ಹೋಗೋದಕ್ಕೆ. ಇದನ್ನ ಆದಷ್ಟು ಬೇಗ ಸ್ವಲ್ಪ ನಮ್ಗೆ ರೆಡಿ ಮಾಡಿ ಕೊಡ್ಬೇಕು ಹೆಣ್ಮಕ್ಳಿಗೆ ಶೌಚಾಲಯ.
ನೀರಿನ ವ್ಯವಸ್ಥೆ ಇಲ್ಲ, ಕರೆಂಟಿನ ವ್ಯವಸ್ಥೆ ಇಲ್ಲ.
ನೀವು ಮಾತಾಡಿ.
ಆಮೇಲೆ ಮುದೇರ್ ಬಂದ್ರಂತೂ ಹೊತ್ಕೊಂಬಿದ್ದು ಹೊತ್ಕೊಂಬಿದ್ದು ಮೆಟ್ಲಿಲ್ಲ, ಮೆಟ್ಲೆಲ್ಲ ಬಿದ್ದು ಹೋಗ್ಬಿಟ್ಟಾವು. ಏನು ಒಂದಿಲ್ಲ ಹೊರಗಿಲ್ಲ. ಯಾರ್ಯಾರು ಬಾಗಿಲು ಮುಂದೆ ಅವ್ರವ್ರು ಕುಂತ ಹೋಕ್ಕಾರ. ಅವ್ರ ಮುಂಜಾನೆ ದಿನ ಒಂದು ಜಗಳ.
ಜಗಳ ಮಾಡ್ತಾರ.
ಏನು ಮಾಡೋದು, ಲೈಟ್ ಇಲ್ಲ, ಏನಿಲ್ಲ, ನಾವು ಹೆಂಗೆ ಹೋಗೋಣ, ಅದು ಬಿದ್ದು ಹೋಗೈತಿ ಅಂತ ಎಲ್ಲರೂ ಅದೇ ಪ್ರಾಬ್ಲಮ್ ಹೇಳಕತ್ತಾರ. ನೀವು ಪುರಸಭೆದವ್ರು ಸ್ವಲ್ಪ ದಯವಿಟ್ಟು ನಮಗೆ ಇದನ್ನ ವ್ಯವಸ್ಥೆ ಮಾಡಿ ಕೊಟ್ರೆ ಪುಣ್ಯ ಬರ್ತೈತಿ ನಿಮಗೆ. ನೋಡ್ರಿ, ಎಲ್ಲರೂ ಇಲೆಕ್ಷನ್ ಬಂದಾಗ ಓಟಿಗೆ ಬರ್ತಾರ, ನಮಗೇನು ಒಂದು ಕೆಲಸ ಮಾಡಿಕೊಡಲ್ಲ. ನಮ್ಗೆ ಇದೇ ಒಂದು ಕಷ್ಟ ಆಗ್ಬಿಟ್ಟೈತಿ. ನಮ್ಗೆ ಮುದೇರಿಗೇನಾಗಲಿ ಹೆಣ್ಮಕ್ಳಿಗೆ ಆಗಲಿ ಎಲ್ಲರಿಗೂ ತೊಂದರೆ ಆಗೈತಿ.
ವಾರ್ಡಿನ ಮೆಂಬರ್ ಏನ್ ಹೇಳ್ತಾರ ಅದನ್ನ ಹೇಳ್ರಿ.
ಎರಡನೇ ವಾರ್ಡ್ನಲ್ಲಿ ಬಂದು ಇದು ದಯವಿಟ್ಟು ನಮಗೆ ಇದನ್ನ ಒಂದು ಸ್ವಲ್ಪ ಸರಿಪಡಿಸಿ ಹೋಗ್ರಿ. ಅದನ್ನೇ ನಾವು ನಿಮ್ಮಲ್ಲಿ ಬೇಡ್ಕೊಳ್ಳೋದು.
ಯಪ್ಪ ಯಪ್ಪ, ಇವು ಪಾಟೋಣಿಗ್ಯಾಗ ಹೆಂಗ್ ಮುದ್ಯಾರ ಹೆಂಗ್ ಹತ್ಬೇಕು, ಹುಡ್ರಿ ಹೆಂಗ್ ಹತ್ಬೇಕು?
ನೋಡ್ರಿ, ಈಗ ಈ ಒಂದು ಎರಡನೇ ವಾರ್ಡ್ನ ಒಂದು ಇಲ್ಲಿ ಮಹಿಳಾ ಶೌಚಾಲಯ ಐತಲ್ಲ, ಇಲ್ಲಿ ನೋಡ್ರಿ, ಪಾಂಡಿನಿಗೆ ಬಿದ್ದಾವ, ಬಳ್ಳಿ ಬೆಳೆದಿದೆ, ಕಸ ಕಡ್ಡಿ ಗಿಡಗಳು ಯಾವ ರೀತಿ ಈ ಕಡೆಗೆ ಈಗ ಬಳ್ಳಿ ಬೆಳೆದಿದೆ, ಮುಳ್ಳು ಇದಾವೆ, ಈ ರೀತಿ ಎಲ್ಲ ಐತಿ.
ಹೆಂಗ ಎಡಕ್ ಮಾಡ.
ಹೇಳ್ರಮ್ಮ, ಏನು ಸಮಸ್ಯೆ ಒಳಗೆ ಯಾವ ರೀತಿ ಐತಿ ಹೇಳ್ರಿ.
ಏನ್ ಸಮಸ್ಯೆ? ಹತ್ತಕ್ಕ ಬರುವಲ್ಲ ಪಾಂಟೋಣಿಗೆ.
ನೋಡಿ, ರಾತ್ರಿ ಯಾವತ್ತಾನ ಈಗ ಹೆಣ್ಮಕ್ಳು ಕತ್ತಲ ಹಿಡ್ಕಂದ್ರು ಕೇಳಾರಿಲ್ಲ ಗಿಡದಾಗ.
ಆ ಏ ಎಲ್ಲ ಗಿಡ ಮುಂದೆ ಈ ಗಿಡ ನೋಡಿ, ಪೈಖಾನೆ ಐತೆ ನೋಡಿ, ಇದು ಬಾಡಿ ಹತ್ತ
ಹಾವುಗಳು ಬರ್ತಾವ.
ಈ ಬಾಡಿ ಹತ್ತ ಬೀಳದ ಬೀಳದ ಬಾಡಿ ಬಾಡಿ
ಇದು ಬಂತು. ಈ ಗಿಡ ಪೈಖಾನೆ, ಇವು ಪೈಖಾನೆ ನೋಡು.
ಆಮೇಲೆ ಈಗ ಇಲ್ಲಿ ನೋಡ್ರಿ,
ಅಡ್ಡಿ ಬಿದ್ದತ್ತಲ್ಲ ಅನ್ನ ತೆಗ್ದು
ಆ ಗಿಡ ನೋಡಿ ಹೆಂಗಿದೆ ಇವ.
ಮೇಲಿಂದ ಗಿಡಗಳು ಬೆಳೆದಾವ, ಮೇಲಿಂದ ಹಾವುಗಳು ಬರ್ತಾವ. ಕೆಲವು ಟೈಮ್ ಮಧ್ಯಾಹ್ನದ ಹೊತ್ತು ಕೋತಿಗಳು ಕೂಡ ಬರ್ತಾ ಇದಾವೆ.
ಅದ್ರಾಗ ಒಳಕ್ಕೆ ಹೆಂಗ್ ಹೋಗ್ಬೇಕು ಹೆಣ್ಮಕ್ಳು?
ಮಹಿಳೆಯರಿಗೆ ಬಹಳ ತೊಂದರೆ ಆಗೈತೆ.
ಒತ್ತಿ ಹೆಂಗ್ ಹೋಗ್ತಾವ?
ಇದ್ರ ಬಗ್ಗೆ ಪುರಸಭೆಯವರು ಯಾವುದೇ ರೀತಿಯಿಂದ ಕ್ರಮ ಕೈಗೊಂಡಿಲ್ಲ. ಸುಮ್ಮನೆ ದಿನ ಇಲ್ಲೇ ಅಡ್ಡಾಡ್ತಾರ. ಈ ರೀತಿ ಒಂದು ಯಾವುದೇ ರೀತಿಯ ಸ್ವಚ್ಛತೆ ಇಲ್ಲ, ಮಹಿಳೆಯರಿಗೆ ಅನಾನುಕೂಲಕರವಾಗೈತೆ. ಇನ್ನು 3 ದಿನದಲ್ಲೇ ಕಟ್ಸಿಕೊಡ್ಬೇಕಂದ್ರೆ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ. ಇದಕ್ಕೇನಾದ್ರೂ ತಾವು ಮಾಡದಿದ್ರೆ ಒಂದು ಹೋರಾಟ ಮಾಡಿ ಇದರಲ್ಲಿರುವಂತದ್ದನ್ನ ಎಲ್ಲ ತಗೊಂಬಂದು ಪುರಸಭೆಗೆ ಮಹಿಳೆಯರೊಂದಿಗೆ ಸೇರಿ ನಾವು ಸುರಿತೀವಿ.
ಮಾಡಕ್ ಬರಗಲ್ಲ ನಮಗೆ.
ಅಲ್ಲಲ್ಲ ಕೊಟ್ಟೇನಲ್ಲ ಅದು ಹಿಂಗ ಒಳಗ್ ಮಾಡಮ್ಮ.
ಎಲ್ಲ ಮತ್ತೆ
ಶಕರೆ.
ಹೌದು. ಏ ಹುಡುಗಿ ಬಾರ.
ಮೆಂಬರ್ ಆಗ್ಯಾರಲ್ಲ, ಏನ್
ನೋಡು.
ಬರ್ತಾ ಬಿಡ, ಹೊರ್ಗೈತೆ, ಜನರಲ್ ಐತೆ, ಬರ್ತಾರೆ ಎಲ್ಲಾರು, ಹೋಗ್ತಾರೆ. ಏನ್ ಬಂದಾರೆ ಎಲ್ಲಾರು, ಏನ್ ಮಾಡಕ್ಕೆ? ಇವು ಗಿಡ ನೋಡಿ, ಸದ್ಯವಲ್ಲ. ಈ ಗಿಡದಾಗ ನಾವ್ ಹೆಂಗ್ ಬಾಳ್ಯಾವು? ಆ? ಅಯ್ಯಯ್ಯವ, ತಡಗನ್ನ ಬರುವಲ್ ಬಿಡ ಶ್ಯಾಮ.
ನೋಡಿ, ತೆಗಿ. ಹಿಂಗೆಲ್ಲ ಬಿರುಕು ಬಿಟ್ಟೈತೆ.
ನೋಡ, ಇದು ಪೈಖಾನೆ ತರ ನೋಡು, ಕೋಳಿ ಸದವಲ್ಲ, ಪೈಖಾನೆ ನೋಡು.
ಇಲ್ಲಿ ಬಾ, ಇಲ್ಲಿ ಬಾ. ಹ್ಞೂ, ಮೊದ್ಲು ಹಿಂಗ್ ನಿಂತ್ಕೊಂಡು ಪೈಕಂತ ಹೋಗಿ ಮ್ಯಾಲ ಗಿಡ ಅಡ್ಯಾನಿ ಹೆಣ್ಮಕ್ಳು ಹೆಂಗ್ ಕುಂದಿರ್ತಾರೆ ಕೇಳು.
ಇಲ್ಲಿ ಯಾವ ರೀತಿ ಬಿರುಕು ಬಿಟ್ಟಿದೆ ನೋಡ್ರಿ, ಯಾವುದೇ ಬೀಳ್ಬೋದು.
ಅಡ್ಯಾನಿ ಹೆಂಗ್ ಬಿದ್ದೈತ್ ನೋಡಿ ಇದು. ಇದು ಬಿದ್ದರೆ ನೋಡಿ ನೆಲದಲ್ಲಿ ಮಾಡು.
ಯಾವುದೇ ಸಮಯದಲ್ಲಿ ಈಗ ಇಲ್ಲಿದೆ ನೋಡಿ, ಬಿರುಕು ಬಿಟ್ಟಿದೆ. ಇದೆಲ್ಲ ಅಡ್ಡ ಕಟ್ಟಿದ್ವೆಲ್ಲ ಬಿದ್ದೋಗೈತೆ. ಈ ರೀತಿ ಅನಾಹುತ ಆಗುತ್ತೆ. ಅನಾಹುತ ಆಗಲಿಕ್ಕೆ ಮುಂಚೆಗೆ ಪುರಸಭೆಯವರು ಎಚ್ಚೆತ್ಕೊಂಡು ಇದನ್ನು ಈ ಒಂದು ಹಳೆಯ ಕಟ್ಟಡವನ್ನು ಡೆಮೊಲೇಷನ್ ಮಾಡಿ ಹೊಸ ಒಂದು ಕಟ್ಟಡವನ್ನು ಸ್ವಚ್ಛಗೊಳಿಸಿ ಎಲ್ಲರಿಗೆ ನೀರಿನ ವ್ಯವಸ್ಥೆ, ಕರೆಂಟಿನ ವ್ಯವಸ್ಥೆ ಮಾಡಿಕೊಡ್ಬೇಕಂತ ನಾವು ಈ ಮೂಲಕ ಕೇಳ್ಕೊಳ್ತೀವಿ.
ಈ ಗಿಡ ಗಂಟೆ ದೊಡ್ಡ ಇದು ನಡಲೆ ಐತಿ, ಇದು ಪೈಕಂದ್ರೆ ಬಾಳೆ ಹಂಗೆ.
ಅದನ್ನ ಹೇಳ್ತಾರ ಮತ್ತೆ. ಅದೊಂದ್ ತೋರ್ಸ್ ನೀನ್, ಅದೊಂದ್ ಕಾರಣ ಇಡ್ತಾರ. ನೋಡ್ರಿ, ಇದು ಹೆಂಗೈತಿ ಇದು ಶೌಚಾಲಯ. ಈ ತರ ಮಾಡ್ಯಾರ ಹೊಸ ಶೌಚಾಲಯ ಇದು. ಏನು ವ್ಯವಸ್ಥೆ ಇಲ್ಲ, ಆಮೇಲೆ ನೀರಿನ ವ್ಯವಸ್ಥೆ ಇಲ್ಲ. ಈ ತರ ಮಾಡಿ ಗಲೀಜ್ ಮಾಡಿ ಹೋಗ್ಬಿಡ್ತಾರ. ನೀರ್ ಇಲ್ದಕ್ ನಮಗ್ ಏನ್ ಮಾಡೋಣ, ನೀರಿಲ್ಲ ಅಂತಾರ. ಇದಕ್ಕೊಂದ್ ಸ್ವಲ್ಪ ಏನಾರ ದಯವಿಟ್ಟು ದಯವಿಟ್ಟು ಇದನ್ನ ಸ್ವಲ್ಪ ಗಮನಕ್ಕೆ ತಗೊಂಡು ಇದನ್ನ ಸ್ವಲ್ಪ ನೀಟಾಗಿ ಮಾಡಿಕೊಡ್ರಿ. ನಮ್ಗೆ ಎಲ್ಲಿ ಹೊರಗಡೆ ಹೋಗಕ್ಕ ಅವಕಾಶ ಇಲ್ಲ. ಇದು ಬಿಟ್ರೆ ಬೇರೆ ಕಡೆ ನಮ್ಗೆ ಎಲ್ಲಿ ಹೋಗಕ್ಕ ದಾರಿನಲ್ಲಿ ಎಲ್ಲ ಕಡೆ ಶೌಚಾಲಯ ಎಲ್ಲ ಚಾಲೂ ಮಾಡ್ಯಾರ, ಎಲ್ಲಾರು ಕಟ್ಸಕತ್ತಾರ. ನಮ್ದು ಈ ಎರಡನೇ ವಾರ್ಡ್ನ್ಯಾಗ ಇಲ್ಲಿ ಯಾರು ಕೇರ್ ಮಾಡೋಲ್ರ ಅಂತ ನಾವೊಂದ್ ಸ್ವಲ್ಪ ನಿಮಗೆ ಇದು ಹೋರಾಟ ಮಾಡಕ್ ಕುಂತೀವಿ.
ಇಲ್ಲಿ ಬರ್ರಿ.
ಇಲ್ಲಿ ನೋಡ್ ಬರ್ರಿ, ಎಲ್ಲ ಇದು ಹೆಂಗೈತಿ ಬಂದ್ ನೋಡ್ಕೊಂಡು ಹೋಗ್ರಿ ಇದನ್ನೆಲ್ಲ, ಇದು ಯಾವ ತರ ಐತಿ
ನೋಡ್ರಿ ಈಗ ಹೆಂಗ ಸ್ವಚ್ಛತೆ ಇಲ್ಲ.
ನೋಡಿ ಇದು ಹೆಂಗೈತಿ.
ಎಲ್ಲ ಬಂದು ಎಲ್ಲ ಸಿಮೆಂಟ್ ಬಿದ್ಬಿಟ್ಟೈತೆ, ಸಿಮೆಂಟ್ ಬಿದ್ದೈತೆ, ಎಲ್ಲ ಎಷ್ಟು ಹೊಲಸಿಟ್ಟೋಗೈತೆ.
ಇದು ಮಾಡಿದ್ರು ಮಾಡ್ಲಾರ್ದಂಗ ಆಗಿ ಹೋಗೈತಿ. ನೀರಿನ ವ್ಯವಸ್ಥೆ ವೇಸ್ಟ್ ಆಗ್ಬಿಡತಿ.
ಸುಮ್ನೆ waste ಆಗಿದೆ ಇದು.
ಏನ್ ಯಾರ್ ಕಟ್ಸಿದ್ರು ಈ ತರ ಇದು ಇಲ್ಲಿ ನೋಡ್ರಿ.
ನೋಡ್ರಿ, ಎಲ್ಲ ತಗಡುಗಳೆಲ್ಲ ಜಂಡಕ್ಕಿದಾವ. ಯಾವ ರೀತಿ ಐತಿ ನೋಡ್ರಿ ಮಹಿಳಾ ಶೌಚಾಲಯ.
ನೀರಿಂದು ಇಲ್ಲ. ಏನ್ ಈ ತರ ಬಂದ್ರ ಹೆಂಗ್ ಕುಂದ್ರದ್ ಹೋಗೋದು ಹೆಂಗ, ಮನುಷ್ಯರ್ ಬರೋದ್ ಹೆಂಗ, ಹೋಗೋದ್ ಹೆಂಗ, ಈ ತರ ಆಗೇತಿ. ಏನಾರ ಹೇಳಿದ್ರ ಸ್ವಚ್ಛತೆ ಇಲ್ಲ ನಿಮ್ ವಾರ್ಡ್ನ್ಯಾಗ, ಹಂಗ ಹಿಂಗ ಅಂತಾರ. ಇಲ್ಲಿ ನೀರಿನ ವ್ಯವಸ್ಥೆ ಇಲ್ಲ.
ನೋಡ್ರಿ, ಸ್ವಚ್ಛ ಭಾರತ್ ಅಂತ ಹೇಳ್ತಾರ, ಸ್ವಚ್ಛತೆನೇ ಇಲ್ಲ ಇದು. ಬರೇ ಸುಮ್ನೆ ಕಾಟಾಚಾರ ಕಷ್ಟ ಮಾಡ್ತಾರ. ಇಲ್ಲ, ನೀರಿಲ್ಲ, ಸ್ವಚ್ಛತೆ ಇಲ್ಲ, ಯಾವುದೇ ರೀತಿಯಿಂದ ಉಪಯೋಗ ಇಲ್ಲ. ಪುರಸಭೆಯವರು ಹೇಳ್ತಾರ ಎಲ್ಲರಿಗೂ ವೈಯಕ್ತಿಕ ಶೌಚಾಲಯ ಕಟ್ಸ್ಕೊಳ್ರಿ ಅಂತ ಹೇಳ್ತಾರ. ಕೆಲವರು ಬಾಡಿಗೆ ಮನೇಲಿ ಇರ್ತಾರ, ಕೆಲವ್ರಿಗೆ ಜಾಗ ಇರಲ್ಲ ಕಟ್ಸ್ಕೊಳಕ. ಆಮೇಲೆ ಯಾವುದೇ ಒಂದು ಕಾರ್ಯಕ್ರಮಗಳು, ಮದುವೆ ಆಯಿತು, ಇನ್ನಿತರ ಕಾರ್ಯಕ್ರಮಗಳಿಗೆ ಭಾಳಷ್ಟು ಮಂದಿ ಬೀಗರು ಬರ್ತಾರೆ. ಅಂಥ ಸಂದರ್ಭದಲ್ಲಿ ಈ ಒಂದು ಸಮುದಾಯ ಮಹಿಳಾ ಶೌಚಾಲಯ ಉಪಯೋಗ ಆಗತ್ತೆ. ಎಲ್ರಿಗೂ ಕೂಡ ವೈಯಕ್ತಿಕ ಶೌಚಾಲಯ ಕಟ್ಟಿಸದೆ ಆಗದೇ ಇರೋದ್ರಿಂದ ಈ ರೀತಿ ಅನುಕೂಲ ಆಗತ್ತೆ. ಬಟ್ ಇನ್ನು ಈ ಒಂದು 2 ಮತ್ತು 3 1ನೇ ವಾರ್ಡ್ನ ಜನರು ಎಲ್ಲ ಮಹಿಳೆಯರು ನೂರಾರು ಜನರು ಈ ಒಂದು ಶೌಚಾಲಯಕ್ಕೆ ಬರ್ತಾರೆ. ಬಟ್ ದಿನನಿತ್ಯ ನರಕವನ್ನು ಅನುಭವಿಸ್ತಿದ್ದಾರೆ. ಆದಷ್ಟು ಬೇಗ ಇದನ್ನು ರಿಪೇರಿ ಮಾಡಬೇಕಂದು ನಾವು ಕೇಳ್ಕೊಳ್ತೀವಿ.
ದಾರಿ ಇಲ್ಲ.
ಕಳ್ಳರು ಸುಳ್ರು ಬರಂತ ಪರಿಸ್ಥಿತಿ ಐತಿ ನಮ್ದು. ಕತ್ಲದಾಗ ಬಂದ್ರೆ ಯಾವನ್ ಹಿಡ್ಕೋಬೇಕಂತ ಗಿಡದವ ಯಾವನು ನೋಡ್ತಾ ಇಲ್ಲ, ಬರ್ತಾ ಇಲ್ಲ. ಎಲ್ಲಾರು ಪಂಚಾಯತಿ ಬಂದು ನಾವು ಇದು ಮಾಡ್ಬೇಕಾತೈತೆ. ದಯವಿಟ್ಟು ಬಂದು ನೋಡ್ಕೊಂಡು ಹೋಗ್ರಿ. ಇವತ್ತು ಬಂದು ಈ 2-3 ದಿನದಾಗ ಮಾಡಿದ್ರ ಉಳ್ಕಂತ್ರ, ಇಲ್ಲ ಅಲ್ಲೇ ನೋಡಿ ಹೇಳ್ತೀನಿ ಬಂದು ಚೆಂಬಿ ಪಂಚಾಯತಿಗೆ ಹೋಗ್ದಂತ.
ಅಲ್ಲ, ಹೆಂಗಪ್ಪ ಇದು? ನಾವು ಅದಕ್ಕೆ ಮಾಡಕ್ ಬರಗಲ್ಲ. ಎರಡನೇ ವಾರ್ಡ್ನಾಗ ಯಾರು ಕಾಳಜಿ ಮಾಡಿ ನೋಡ್ತೀರಿ ಹೇಳ್ರಿ ನಮ್ಮನ್ನ? ಎರಡನೇ ವಾರ್ಡ್ನಾಗ ಏನನ್ನ ಒಂದು ಹೌದಾ ಅಲ್ಲ ಮಾಡ್ತಾರ ಅದ ಒಂದು.
ಬೇಕಿದ್ದ ಬಂದು ಕಾಲ.
ಏ, ಕೋಡಿಗಳ, ಎರಡನೇ ವಾರ್ಡ್ನಾಗ ನಾವು ಐದು ಸ್ವಲ್ಪ ದ್ಯಾಸ ಐತಿಲ್ಲ ನಿಮಗೆ? ಎರಡನೇ ವಾರ್ಡ್ನಾಗ ಅದಾರ ದಾಸರವಾಡಿ ಇದು ಹೆಂಗ, ಇದು ಪೈಖಾನೆ ಹೆಂಗ? ಇದ್ರಾಗ ಗಿಡ ಇದ್ರಾಗ ಹಾವು ಬಂದ್ರೆ ಕೇಳೋರು ದಿಕ್ಕಿಲ್ಲ ನೋಡಪ್ಪ ನಮ್ಮನ್ನ. ರಾತ್ರಿ ಹುಡ್ರು ಹಂಗ ಹೋತಾವ ಅದ್ರಾಗ. ಹೊಸ ಪೈಖಾನೆ ಕಟ್ರಿ, ನೀರಿಲ್ಲ ನೀರಿಲ್ಲ, ಅದೇನು ದಾರಿ ಐತೆ ನೋಡ್ರಿ ಬಂದು ಯಾರನ್ನ ಸ್ವಲ್ಪ. ಮನೆಗೊಂದು ಪೈಖಾನೆ ಕಟ್ಸ್ಕೊಳ್ರಿ ಅಂತ ಹೇಳ್ತಾರೆ. ನಾವು ಇದ್ರಾಗ ಬಂದೀವಿ, ಮತ್ತೆ ಅದನ್ನ ಕಟ್ಸ್ಕೊಬೇಕು, ನಮ್ಮ ಕೈಲಿ ಆಗ್ಬೇಕಲ್ಲ. ಇದಂತ ಬೇಕಪ್ಪ. ಆ ಕೋಳಿಗಳ ನೀವು ಏನು ಪಂಚಾಯತ್ ಇವತ್ತು ಮಾಡ್ತಾರೆ, ನಾಳೆ ಮಾಡ್ತಾರೆ, ಏನು ಗೆದ್ರೇನ ಒಬ್ಬ ತೋದೇನ ಒಬ್ಬ ಬಂದೇನ, ನಮ್ಮನ್ನ ಯಾರು ಕೇಳ್ತಾರೆ ಹೇಳ್ರಿ? ಬರೀ ಆಕ್ರಮ್ ಆಕ್ರಮ್ ಕೈ ಮುಗ್ತೀರಿ ನೋಡಪ್ಪ ಅವತ್ತು. ಈ ಸಲ ಬರ್ಲಿ ಎಲೆಕ್ಷನ್ಗೆ ಹೇಳ್ತ ನಾವಾಗ ಹಾಕಾಗಲ್ಲ ಅವು, ನಾವು ನಮ್ಮ ಓಣಿನ ಹಾಕಾಗಲ್ಲ ಎರಡನೇ ವಾರ್ಡಿನ ಮಂದಿ.
ಅಂತ ಕಾರಟಗಿಯ ಪುರಸಭೆಯ ಎರಡನೇ ವಾರ್ಡಿನಲ್ಲಿ, ಇಲ್ಲಿ ಈ ಒಂದು ವಾರ್ಡಿನಲ್ಲಿ ಅನೇಕರು ಒಂದು ಜೀವಿಸ್ತಾ ಇದ್ದಾರೆ. ಯಾರಂದರೆ ಇಲ್ಲಿ SC ST ward ಆಗಿರುವುದರಿಂದ ಇಲ್ಲಿ ದಲಿತ ಮಹಿಳೆಯರು ಮಹಿಳಾ ಶೌಚಾಲಯಕ್ಕೆ ಹೋಗ್ತಾ ಇದ್ದಾರೆ. ಈ ಮಹಿಳಾ ಶೌಚಾಲಯಕ್ಕೆ ಈಗಾಗಲೇ ನಾವು ಅರ್ಜಿ ಕೊಟ್ಟಿದ್ದೆವು, ಆಗಲೇ ಸ್ವಚ್ಛ ಮಾಡಿದ್ರು. ನಂತರ ಈಗ 2 ವರ್ಷದಿಂದ ಯಾವುದೇ ರೀತಿಯಿಂದ ಸ್ವಚ್ಛ ಮಾಡಿಲ್ಲ. ಈ ಕಾರಟಗಿಯ ಪುರಸಭೆಯ ಮುಖ್ಯಾಧಿಕಾರಿಗಳಾದ ಸಾಬಣ್ಣ ಕಟ್ಟೆಕಾರ ಅವರಿಗೆ ಈಗಾಗಲೇ ಮೌಖಿಕವಾಗಿ ಈ ಒಂದು ಶೌಚಾಲಯದ ಪರಿಸ್ಥಿತಿಯನ್ನು ಹೇಳಿದ್ದೇವೆ. ಅವರು ಕೂಡ ನೋಡ್ಕೊಂಡು ಹೋಗಿದ್ದಾರೆ. ಈಗ 15 ದಿನ ಆದರೂ ಕೂಡ ಯಾವುದೇ ರೀತಿಯಿಂದ ಕ್ರಮ ಕೈಗೊಂಡಿರುವುದಿಲ್ಲ. ಈ ಮಹಿಳಾ ಶೌಚಾಲಯವು ಕನಿಷ್ಠ ಒಂದು 20 ವರ್ಷದಿಂದ ಈ ಒಂದು ಹಳೆಯ ಶೌಚಾಲಯ ಕಟ್ಟಡ ಕಟ್ಟಲಾಗಿದೆ. ಇದು ಯಾವುದೇ ರೀತಿಯಿಂದ ಸ್ವಚ್ಛತೆ ಇಲ್ಲ. ಇಲ್ಲಿ ಸುತ್ತಮುತ್ತೆಲ್ಲ ಗಿಡಗಳು, ಮುಳ್ಳಿನ ಗಿಡಗಳು ಕೂಡ ಬೆಳೆದಿವೆ. ಯಾವ ಪರಿಸ್ಥಿತಿಯಲ್ಲಿ ಕೂಡ ಈ ಒಂದು ಮಹಿಳಾ ಶೌಚಾಲಯ ಬಿದ್ದೋಗುವ ಪರಿಸ್ಥಿತಿ ಇದೆ. ಈ ಒಂದು ಮಹಿಳಾ ಶೌಚಾಲಯವು ಬಿರುಕು ಬಿಟ್ಟಿದೆ. ಒಳಗಡೆ ಎಲ್ಲ ಕಾಂಕ್ರೀಟ್ ಎಲ್ಲ ಬಿದ್ದಿದೆ. ಏನಾದರೂ ಸ್ವಲ್ಪ ತೂಕ ಇರೋರು ಮಹಿಳೆಯರು ಯಾರಾದರೂ ಹೋದರೆ ಕತ್ತರಿಸ್ಕೊಂಡು ಕತ್ತರಿಸ್ಕೊಂಡು ಈ ಒಂದು ಶೌಚಾಲಯ ಬೀಳ್ತಾ ಇದೆ. ಈ ಒಂದು ಶೌಚಾಲಯದಲ್ಲಿ ವಯಸ್ಸಾದವರು, ಮಕ್ಕಳು ಎಲ್ಲ ಹೋಗ್ತಾ ಇದ್ದಾರೆ. ಅನೇಕ ಸಲ ಮಹಿಳೆಯರು ಬಿದ್ದು ಕಾಲು ಮುರ್ಕೊಂಡಾರೆ, ಸೊಂಟ ಮುರ್ಕೊಂಡಿದ್ದಾರೆ. ಭಾಳ ಒಂದು ಎಲ್ಲ ಒಂದು ಈ ಒಂದು ಮಹಿಳಾ ಶೌಚಾಲಯ ಗಬ್ಬೆದ್ದು ನಾರುತ್ತಿದೆ. ಈ ರೀತಿ ಪರಿಸ್ಥಿತಿಯಲ್ಲಿ ಇದೆ. ಈಗಾಗಲೇ ಮತ್ತು ಈಗ ಒಂದು 5-6 ವರ್ಷದಿಂದ ಹೊಸ ಶೌಚಾಲಯ ಕಟ್ಸ್ಯಾರ, ಅದು ಕೂಡ ಭಾಳ ಬಿದ್ದಿದೆ. ಯಾವುದೇ ರೀತಿಯಿಂದ ನೀರಿನ ವ್ಯವಸ್ಥೆ ಇಲ್ಲ, ಕರೆಂಟ್ ವ್ಯವಸ್ಥೆ ಇಲ್ಲ, ಸ್ವಚ್ಛತೆ ಇಲ್ಲ. ಗಿಡ ಗಂಟುಗಳೆಲ್ಲ ಬೆಳೆದಿವೆ. ಅದಕ್ಕೆ ಅಡ್ಡಲಾಗಿ ಮಣ್ಣು ಕೂಡ ಹಾಕಿದ್ದಾರೆ. ಈ ಒಂದು ನೈರ್ಮಲ್ಯೀಕರಣ ಮಾಡ್ತಾ ಇಲ್ಲ ಪುರಸಭೆಯ. ಈ ಒಂದು ಕಾರಟಿಗೆ ಎಲ್ಲ ಒಂದು ವಾರ್ಡುಗಳಲ್ಲಿ ಮಹಿಳಾ ಶೌಚಾಲಯ ಸಮಸ್ಯೆ ಇದೆ. ಬೇರೆ ಬೇರೆ ಒಂದು ಅಲ್ಲಿ ಯಾವುದೇ ಒಂದು ರೀತಿಯಿಂದ ಸಾರ್ವಜನಿಕರಿಗೆ ಅನುಕೂಲಕರವಾಗಿರಂಗಿಲ್ಲ. ಅಂತಲ್ಲೇ ಚರಂಡಿ ಕಟ್ಟೋದು, ಅಂತಲ್ಲೇ ಕಾಮಗಾರಿ ಕೈಗೊಳ್ಳೋದು, ಈ ಒಂದು ಪರಿಸ್ಥಿತಿಯನ್ನು ಪುರಸಭೆಯವರು ಮಾಡ್ತಿದ್ದಾರೆ. ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಈ ಒಂದು ಇನ್ನು 2-3 ದಿನದಲ್ಲಿ ಈ ಒಂದು ಮಹಿಳಾ ಶೌಚಾಲಯವನ್ನು ಸ್ವಚ್ಛಗೊಳಿಸಿದ್ದರೆ ಇದರಲ್ಲಿರುವಂತಹ ಮಲವನ್ನು ಪುರಸಭೆಯಲ್ಲಿ ಎಸೆಯಲಾಗುವುದಂತ ಈ ಮೂಲಕ ಪುರಸಭೆಯ ಅಧಿಕಾರಿಗಳಿಗೆ, ಪುರಸಭೆಯ ಸಿಬ್ಬಂದಿಗಳಿಗೆ ನಾನು ಈ ಮೂಲಕ ಎಚ್ಚರಿಸ್ತಿದ್ದೇನೆ. ಇದು ಯಾವುದೇ ಸಮಯದಲ್ಲಿ ಬೀಳ್ಬೋದು, ಬಿದ್ದು ಅನಾಹುತ ಆಗ್ಬೋದು. ಆ ರೀತಿ ಒಂದು ಪರಿಸ್ಥಿತಿ ಇದೆ. ಇದ್ರ ಬಗ್ಗೆ ಈ ಕೂಡಲೇ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳದಿದ್ದರೆ ಮುಂದಿನ ದಿನಮಾನ ಇನ್ನೂ 2-3 ದಿನದಲ್ಲಿ ಎಲ್ಲ ಒಂದು ಈ ಒಂದು ಎರಡನೇ ವಾರ್ಡಿನ ಎಲ್ಲ ಮಹಿಳೆಯರು ಕರ್ಕೊಂಡು ಬಂದು ಒಂದು ಹೋರಾಟವನ್ನು ಹಮ್ಮಿಕೊಂಡು ಇದರಲ್ಲಿರುವಂಥ ಎಲ್ಲ ಒಂದು ಹೊಲಸನ್ನು ಪುರಸಭೆಯಲ್ಲಿ ಎಸೆಯಲಾಗುವುದೆಂದು ಈ ಮೂಲಕ ತಮಗೆ ಎಚ್ಚರಿಸ್ತಾ ಇದ್ದೀವಿ.